ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಸಂವಿಧಾನ ದಿನಾಚರಣೆ, ಸಂವಿಧಾನ ದಿನಾಚರಣೆಯ ಶಿಕ್ಷಕರಿಗೊಂದು ಸುಂದರ ಭಾಷಣ ನೋಡ್ತೋಣ. ಹರಿ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ. ಇತ್ತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ, ಯಾವ ರೀತಿಯ ಪತ್ರಲೇಖನ ಬೇಕಂತೇಳಿ ಕಾನ್ಸ್ಲಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಬರ್ತೇನೆ ಅಂತ ಹೇಳ್ತಾ ಹರೆಯ ಒಂದು ಭಾಷಣವನ್ನು ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಈ ಒಂದು ಸುಂದರ ಸಭೆಯಲ್ಲಿ ಆಸೀನರಾಗಿರುವ ಮುಖ್ಯ ಅತಿಥಿಗಳೇ, ಮುಖ್ಯೋಪಾಧ್ಯಾಯರೇ, ಸಹ ಶಿಕ್ಷಕರೇ, ಪೋಷಕರೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶುಭೋದಯ. ಇಂದು ನಾವು ಆಚರಿಸುತ್ತಿರುವ ದಿನ ಯಾವುದೋ ಸಾಮಾನ್ಯ ದಿನವಲ್ಲ. ಇದು ನಮ್ಮ ದೇಶದ ಆತ್ಮಕ್ಕೆ ಜನ್ಮ ನೀಡಿದ ದಿನ, ಅದುವೇ ಸಂವಿಧಾನ ದಿನಾಚರಣೆ. ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರರಂದು ಈ ದಿನವನ್ನು ಆಚರಿಸುತ್ತೇವೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ನಮ್ಮ ಸಂವಿಧಾನ ಸಭೆಯು ಭಾರತದ ಸಂವಿಧಾನವನ್ನು ಅಂಗೀಕೃತವಾಗಿ ಅಂಗೀಕರಿಸಿತು. ನಂತರ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಅದು ಜಾರಿಗೆ ಬಂದಿತು. ಆದ್ದರಿಂದ ಜನವರಿ ಇಪ್ಪತ್ತಾರರನ್ನು ಗಣರಾಜ್ಯ ದಿನ ಗಣರಾಜ್ಯ ದಿನ ಎಂದು ಆಚರಿಸುತ್ತೇವೆ. ಆದರೆ ಈ ನವೆಂಬರ್ ಇಪ್ಪತ್ತಾರನ್ನು ಸಂವಿಧಾನ ದಿನ ಎಂದು ವಿಶೇಷವಾಗಿ ಆಚರಿಸುವುದು ಎರಡು ಸಾವಿರದ ಹದಿನೈದರಿಂದ ಆರಂಭವಾಯಿತು. ಭಾರತ ಸರ್ಕಾರ ಈ ದಿನವನ್ನು ಘೋಷಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೈದನೇ ಜನ್ಮ ಜಯಂತಿಯ ಸಂದರ್ಭದಲ್ಲಿ ಈ ಸಂಪ್ರದಾಯ ಶುರು ಮಾಡಿತು. ವಿದ್ಯಾರ್ಥಿಗಳೇ, ಸಂವಿಧಾನ ಎಂದರೆ ಏನು? ಇದು ಕೇವಲ ಒಂದು ಕಾನೂನು ಪುಸ್ತಕವಲ್ಲ. ಇದು ನಮ್ಮ ದೇಶದ ಹೃದಯ, ನಮ್ಮ ದೇಶದ ಆತ್ಮ, ನಮ್ಮ ದೇಶದ ಮಾರ್ಗದರ್ಶಿ. ಇದು ಒಂದು ದೇಶ ಹೇಗೆ ನಡೆಯಬೇಕು, ಜನರು ಹೇಗೆ ಬದುಕಬೇಕು, ಸರ್ಕಾರ ಹೇಗೆ ಕೆಲಸ ಮಾಡಬೇಕು, ನ್ಯಾಯ ಹೇಗೆ ಸಿಗಬೇಕು, ಎಲ್ಲವನ್ನು ನಿರ್ಧರಿಸುವ ಅತ್ಯುನ್ನತ ಕಾನೂನು ದಾಖಲೆ. ಈ ಸಂವಿಧಾನ ರಚನೆಗೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು ಬೇಕಾಯಿತು. ಎರಡು ನೂರ ತೊಂಬತ್ತೊಂಬತ್ತು ಜನ ಸಂವಿಧಾನ ಸಭೆಯ ಸದಸ್ಯರು ದಿನರಾತ್ರಿ ಚರ್ಚಿಸಿ ಆಲೋಚಿಸಿ ಬರೆದರು. ಅವರಲ್ಲಿ ಹದಿನೈದು ಮಂದಿ ಮಹಿಳೆಯರು ಕೂಡ ಇದ್ದರು. ಅಂತಿಮವಾಗಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಜಾರಿಗೆ ಬಂದಾಗ ಇದು ವಿಶ್ವದ ಅತಿ ದೊಡ್ಡ ಲಿಖಿತ ಸಂವಿಧಾನ ಆಯಿತು. ಇಂದಿಗೂ ಇದೇ ಸ್ಥಾನದಲ್ಲಿದೆ. ಈ ಮಹಾನ್ ಸಂವಿಧಾನಕ್ಕೆ ಮಾರ್ಗದರ್ಶಕರಾದವರು ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಅವರು.
ಅವರನ್ನು ನಾವು ಭಾರತದ ಸಂವಿಧಾನ ಶಿಲ್ಪಿ, ಆಧುನಿಕ ಮನು ಎಂದು ಕರೆಯುತ್ತೇವೆ. ಅವರು ತಮ್ಮ ಜೀವಮಾನದಲ್ಲಿ ಅನುಭವಿಸಿದ ತಾರತಮ್ಯ, ದಬ್ಬಾಳಿಕೆ ಎಂಬ ಕಹಿ ಅನುಭವಗಳಿಂದಲೇ ಯಾವ ಭಾರತೀಯನೂ ಮುಂದೆ ಅಂತಹ ದುಃಖ ಅನುಭವಿಸಬಾರದು ಎಂಬ ದೃಢ ನಿರ್ಧಾರ ಮಾಡಿದರು. ಅದಕ್ಕಾಗಿಯೇ ಸಂವಿಧಾನದಲ್ಲಿ ಸಮಾನತೆಯನ್ನು ಅತಿದೊಡ್ಡ ಮೌಲ್ಯವಾಗಿ ಇರಿಸಿದರು. ಈ ಸಂವಿಧಾನದ ಕೆಲವು ಮಹತ್ವ ಆಣಿಮುತ್ತುಗಳು. ಪೀಠಿಕೆ. ಪೀಠಿಕೆ ಮೊದಲನೇದು, ನಾವು ಭಾರತದ ಜನತೆ ಈ ಸಂವಿಧಾನವನ್ನು ಅಂಗೀಕರಿಸುತ್ತೇವೆ. ಇದು ಸಂವಿಧಾನದ ಆತ್ಮ. ಇದರಲ್ಲಿ ನಾಲ್ಕು ಮುಖ್ಯ ಗುರಿಗಳಿವೆ: ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ. ಸಂವಿಧಾನ ಮೂಲಭೂತ ಹಕ್ಕುಗಳನ್ನು ಒಳಗೊಂಡಿದೆ. ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಾಂವಿಧಾನಿಕ ಪರಿಹಾರದ ಹಕ್ಕು. ಮೂಲಭೂತ ಕರ್ತವ್ಯಗಳು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸೇರಿಸಲಾಯಿತು. ಇದರಲ್ಲಿ ಹನ್ನೊಂದು ಕರ್ತವ್ಯಗಳಿವೆ. ಕೆಲವು ನೋಡುವುದಾದರೆ, ಸಂವಿಧಾನವನ್ನು ಪಾಲಿಸುವುದು, ರಾಷ್ಟ್ರಧ್ವಜವನ್ನು ಗೌರವಿಸುವುದು, ಪರಿಸರ ಸಂರಕ್ಷಣೆ, ವೈಜ್ಞಾನಿಕ ದೃಷ್ಟಿಕೋನ ಬೆಳೆಸುವುದು, ಹಾಗೆಯೇ ಸಾಮಾನ್ಯ ಸೌಹಾರ್ದತೆ ಕಾಪಾಡುವುದು, ನಿರ್ದೇಶನಾತ್ಮಕ ತತ್ವಗಳು ಸರ್ಕಾರಕ್ಕೆ ಮಾರ್ಗದರ್ಶನ. ಉದಾಹರಣೆಗೆ ಗ್ರಾಮ ಪಂಚಾಯತ್, ಉಚಿತ ಶಿಕ್ಷಣ, ಏಕರೂಪ ನಾಗರಿಕ ಸಂಹಿತೆ ಇತ್ಯಾದಿ. ವಿದ್ಯಾರ್ಥಿಗಳೇ, ಸಂವಿಧಾನವು ನಮಗೆ ಕೇವಲ ಹಕ್ಕುಗಳನ್ನು ಕೊಡಲಿಲ್ಲ, ಜವಾಬ್ದಾರಿಯನ್ನು ಕೊಟ್ಟಿತು. ಹಕ್ಕುಗಳು ಇದ್ದರೆ ಮಾತ್ರ ಸಾಲದು, ಅವುಗಳನ್ನು ಬಳಸಿಕೊಂಡು ಒಳ್ಳೆಯ ಪೌರರಾಗಬೇಕು. ಹಾಗಾದ್ರೆ ಈಗ ನಾವು ಏನ್ ಮಾಡಬೇಕು? ಶಾಲೆಯಲ್ಲಿ ಗೋಡೆಗೆ ಬರೆಯದಿರಿ, ಬೆಂಚ್ಗಳನ್ನು ಹಾಳು ಮಾಡದಿರಿ. ಇದು ಸಾರ್ವಜನಿಕ ಆಸ್ತಿ, ಇದನ್ನು ಉಳಿಸಬೇಕು. ಹುಡುಗಿಯರನ್ನು ಗೌರವಿಸಿ, ಅವರಿಗೆ ಸಮಾನ ಅವಕಾಶ ಕೊಡಿ. ಯಾರನ್ನು ಜಾತಿ ಧರ್ಮದ ಹೆಸರಿನಲ್ಲಿ ಅವಮಾನಿಸಬೇಡಿ. ಪ್ಲಾಸ್ಟಿಕ್ ಬಳಸದೆ ಪರಿಸರ ಕಾಪಾಡಿ. ಸತ್ಯ ಹೇಳಿ, ಪ್ರಾಮಾಣಿಕವಾಗಿರಿ, ಶಿಸ್ತು ಪಾಲಿಸಿ. ಇದೆಲ್ಲವೂ ಸಂವಿಧಾನದ ಮೌಲ್ಯಗಳು. ಅಂತಿಮವಾಗಿ ನಾನು ಹೇಳಲು ಬಯಸುವುದು ಇಷ್ಟೇ, ಈ ದೇಶದ ಭವಿಷ್ಯ ನೀವು. ನಾಳೆ ಈ ದೇಶವನ್ನು ನಡೆಸುವ ಡಾಕ್ಟರ್, ಇಂಜಿನಿಯರ್, ಶಿಕ್ಷಕ, ಪೊಲೀಸ್, ನ್ಯಾಯಾಧೀಶ, ಸೈನಿಕ, ರಾಜಕಾರಣಿ ಎಲ್ಲವೂ ನೀವೇ ಆಗುತ್ತೀರಿ. ಆದ್ದರಿಂದ ಇಂದೇ ಸಂವಿಧಾನದ ಆದರ್ಶಗಳನ್ನು ಹೃದಯದಲ್ಲಿ ಇಟ್ಟುಕೊಂಡು ಒಳ್ಳೆಯ ಮಾನವರಾಗಿ, ಒಳ್ಳೆಯ ಭಾರತೀಯರಾಗಿ ಬೆಳೆಯಿರಿ. ಈ ಸಂವಿಧಾನ ನಮಗೆ ಒಂದು ಕನಸು ಕೊಟ್ಟಿದೆ. ಎಲ್ಲರೂ ಸಮಾನವಾಗಿ, ಸ್ವತಂತ್ರವಾಗಿ, ಸುರಕ್ಷಿತವಾಗಿ, ಸಂತೋಷದಿಂದ ಬದುಕುವ ಭಾರತ.
ಈ ಕನಸನ್ನು ನನಸಾಗಿಸುವ ಜವಾಬ್ದಾರಿ ನಿಮ್ಮದು, ನನ್ನದು, ನಮ್ಮೆಲ್ಲರದು ಎಂದು ತಿಳಿಸಿ ನನ್ನ ಈ ಮಾತಿಗೆ ವಿರಾಮ ನೀಡುತ್ತೇನೆ. ಭಾರತದ ಸಂವಿಧಾನಕ್ಕೆ ಜೈ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಜೈ, ಭಾರತ ಮಾತೆಗೆ ಜೈ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್. ಹಾಗಾದ್ರೆ ಈ ಒಂದು ಭಾಷಣ ಇಷ್ಟವಾಗಿದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನಿಮ್ಮ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.